ಈಗ ಅವರು ಹೇಳಿದ್ರು, ಲೋಬರ್ ಅವರು ಹಕ್ಕುಪತ್ರ ಕೊಟ್ರಂತ. ಅಲ್ಲಿ ಶಕ್ತಿನಗರದಲ್ಲಿ ಜಾಗ ನೋಡಿಕೊಂಡು ಇದೇ ಫ್ಲಾಟ್ ಸಿಸ್ಟಮ್ ಮಾದರಿಯಲ್ಲಿ ಅದಕ್ಕೆ ಶಿಲಾನ್ಯಾಸ ಕೂಡ ನಡೆದಿದೆ. ಜಾಗ ಲೇಔಟ್ ಮಾಡಿಕೊಂಡು ಅಳತೆ ಮಾಡಿ ಅದನ್ನು ತಪ್ಪಿಸಿದ್ದು ವೇದವ್ಯಾಸ್ ಕಾಮತ್. ಎದೆ ಮುಟ್ಟಿ ಹೇಳ್ತೇನೆ, ವೇದವ್ಯಾಸ್ ಕಾಮತ್ ರವರು ಅಬ್ಜೆಕ್ಷನ್ ಹಾಕಿಕೊಂಡು ಅಬ್ಜೆಕ್ಷನ್ ಹಾಕಿಕೊಂಡು ಅದನ್ನು ತಪ್ಪಿಸಿದ ಅವರ ಶಾಪ ಉಂಟಲ್ಲ, ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ ನಾವಿದು ಡಿಬೇಟ್ ಮಾಡಿದ್ದೇವೆ, ಇದು ಡಿಬೇಟ್ ಮಾಡಿದ್ದೇವೆ.
ಸುಳ್ಳು ಸುಳ್ಳು ಸುಳ್ಳು. ಇದನ್ನು ಪುನಃ ಇದನ್ನು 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 ಇದ ಇದನ್ನು ಎರಡು ವರ್ಷದ ಹಿಂದೆನೆ ಎರಡು ವರ್ಷದ ಹಿಂದೆನೆ ಎರಡು ವರ್ಷದ ಹಿಂದೆನೆ ಎರಡು ವರ್ಷ ಹಿಂದೆನೆ ಕ್ಲಿಯರ್ ಮಾಡಿದ್ದಾರೆ. ನೀವು ಎರಡು ವರ್ಷದಿಂದ ಅದನ್ನೇ ಹೇಳ್ತಾ ಇದ್ದೀರಿ. ನಿಮ್ಮ ನಿಮ್ಮ ಸರ್ಕಾರ ಇದೆ, ನಿಮ್ಮ ಸರ್ಕಾರ ಇದೆ.
ವೇದವ್ಯಾಸ್ ಕಾಮತ್ರವರು ಅವರಿಗೆ ಅಲ್ಲ, ನೀವು ನೋಡಿ, ನೀವು ಹೇಳುವಾಗ ನಾನು ಮಾತಾಡಲಿಲ್ಲ ನೋಡಿ.
ಆವಾಗ ಇನ್ನು ಆವಾಗ ಇನ್ನು ವೇದವ್ಯಾಸ್ ಕಾಮತ್ರು ಎಂ ಎಲ್ ಎ ಕೂಡ ಆಗಿರ್ಲಿಲ್ಲ.
ಒಂದದು, ಎರಡನೇದು ನೋಡಿ ನೋಡಿ ಭಾರತೀಯ ಜನತಾ ಪಕ್ಷದ ನೋಡಿ ಯಾಕೆ ಮಾಡ್ಲಿಲ್ಲ.
ಅವರಿಗೆ ಇನ್ನು ಕೂಡ ಎಂ ಎಲ್ ಎ ಆಗ್ತೇನೆ ಅನ್ನೋ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಗೊತ್ತಿರ್ಲಿಲ್ಲ. ಯಾಕ್ರಿ ಇನ್ ಸುಳ್ಳು ಹೇಳ್ತೀರಾ ಹೀಗೆ?
ಈಗ ಆಯ್ತು, ಲೋಬರ್ ಅವರು ಲೋಬರ್ ಅವರು ಎಂ ಎಲ್ ಎ ಸೋತ್ರು.
ಯಾಕೆ ಸುಳ್ಳು ಹೇಳ್ತೀರಾ? ಆಯ್ತಪ್ಪ, ನಿಮಗೆ ಅರಣ್ಯ ಪ್ರದೇಶದಲ್ಲಿ ಯಾಕೆ ನೀವು ಆ ಬಡವರಿಗೆ ಏನು
ಈಗ ಎರಡು ಬಾರಿ ತದನಂತರ ಇವರ ನಿರೂಪಕರೇ
ಓಕೆ ಓಕೆ
ಮಕ್ಕಳು ಮಾಡ್ಲಿಕ್ಕೋಸ್ಕರ ಕೊಟ್ಟದ್ದ?
ಎರಡು ಬಾರಿ ನೋಡಿ ನೋಡಿ ಅರುಣ್ ಅವರು ನಿಲ್ಲಿ, ಎರಡು ಬಾರಿ ವೇದವ್ಯಾಸ್ ಕಾಮತ್ ಆದ ನಂತರ ಒಮ್ಮೆ ವಿನ್ ಆದ್ರು ಅಲ್ವಾ?
ಒಂದು ನಿಮಿಷ ಅರುಣ್, ಒಂದು ನಿಮಿಷ,
ಹತ್ತು ವರ್ಷದ ಎರಡನೇ ಬಾರಿ ಅವಧಿಗೆ ಅವರು ಶಾಸಕರಾದ್ರು.
ಖಂಡಿತ.
ಅವರಿಗೆ ಯಾಕೆ ಆ ಮನೆಯನ್ನು ಕೊಡಿಸ್ಲಿಕ್ಕೆ ಆಗ್ಲಿಲ್ಲ? ಈಗ ಲೋಬರ್ ಅವರು ಸರ್ವೆ ಮಾಡಿದ್ರು, ಅಲ್ಲ ಏನೋ ತಪ್ಪಿದ್ರು, ಇವರು ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರು, ಆಯ್ತು, ಅವರ ಸರ್ಕಾರ ಇತ್ತು, ಅವರಿಗೆ ಹಕ್ಕುಪತ್ರ ಕೊಟ್ಟವರಿಗೆ ಇವರು ಯಾಕೆ ಮನೆಯನ್ನು ಒದಗಿಸಲಿಕ್ಕೆ ಆಗ್ಲಿಲ್ಲ? ಒಂದು ವಿಷಯ. ಎರಡನೆಯದು, ಈ ಬಿಜೆಪಿ, ನಾನು ನೇರವಾಗಿ ನಿಮ್ಮ Nammatv ವಾಹಿನಿಯಲ್ಲಿ ಕೇಳ್ತೇನೆ, ಭಾರತೀಯ ಜನತಾ ಪಕ್ಷದವರು ಯಾರಿಗಾದರೆ ಒಂದು ಎರಡು ಸೆನ್ಸ್ ಜಾಗ, ಸರ್ಕಾರಿ ಜಾಗ ಕೊಟ್ಟದ್ದು ಇತಿಹಾಸ ಇದೆಯಾ ನೋಡಿ. ಫಸ್ಟ್ ಇತಿಹಾಸ ಇದೆಯಾ ನೋಡಿ. ಯಾರಿಗಾದ್ರೂ ಒಂದು ಆಶ್ರಯ ಯೋಜನೆಯಲ್ಲಿ ನೋಡಿ ಸ್ವಾಮಿ, ನೋಡಿ ನೋಡಿ ನಾನು ನಾನು ನೋಡಿ ಎಲ್ಲಿ ಹಾಕಿದೆ, ಎಲ್ಲಿ ಕೊಟ್ಟದ್ದು?
ನಾಲ್ಕು ಕೋಟಿ ವಸತಿ ಯೋಜನೆ, ನಾಲ್ಕು ಕೋಟಿ ಮನೆಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಏನು ನೀವು ನೀವು ಎರಡ್ ಸಾವಿರ ಕೊಟ್ಟದ್ದು ಎರಡೂವರೆ ಲಕ್ಷ ಒಬ್ಬೊಬ್ಬರು ಯಾಕೆ ಆಗುತ್ತದೆ?
ನಾನು ನಮ್ಮ ಜಿಲ್ಲೆಯಲ್ಲಿ ಕೇಳಿದ್ದು
ನೀವೇನು ಮಾತಾಡ್ತಿದ್ದೀರಿ?
ಒಂದು ನಿಮಿಷ
ಅಲ್ಲ, ನೀವು ಮಾತಾಡಬೇಡಿ, ಇಂಥ ಈಗ ಮಾತಾಡ್ಲಿಕ್ಕೆ ಬಂದದಲ್ಲ ನಾವು.
ಏನು ಒಟ್ಟಾಸಿ ಮಾತಾಡ್ತಾರೆ? ಒಟ್ಟಾಸಿ ಮಾತಾಡಿದ್ರೆ ಸಾಧನೆ ಮಾಡಿದ್ದಾರೆ ಅಂದ್ರೆ ಸಾಧನೆ ಮಾಡಿದ್ದಾರೆ ಅಂತ ಹೇಳ್ಬೇಕು.
ನಾವು ಹೇಳಿದ್ದಕ್ಕೆ ಉತ್ತರ ಕೊಡ್ಬೇಕು. ನಾಲ್ಕು ಕೋಟಿ ಎಲ್ಲಿ ಮನೆ?
ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಒಪ್ಪಿಕೊಳ್ಬೇಕು.
ನಾಲ್ಕು ಕೋಟಿ ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ?
ನಾಲ್ಕು ಕೋಟಿ ನಾಲ್ಕು ಕೋಟಿ ಮನೆಗಳನ್ನು ದೇಶಾದ್ಯಂತ ಮಾಡಿದ್ದಾರೆ.
ನಿರೂಪಕರೇ, ನಾನು ಹೇಳುದು ನಮ್ಮ ಜಿಲ್ಲೆಯಲ್ಲಿ ಎರಡು ಸೆನ್ಸ್ ಜಾಗ ಕೊಟ್ಟವರು ಇಲ್ಲೋದ ನಿಮಗೆ ಗೊತ್ತಿದೆ ಹೇಳಿ.
ನೀವೇನು ಹೇಳ್ತಿದ್ದೀರಿ? ಹೋಗಿ ಗೌರ್ಮೆಂಟ್ ಗೌರ್ಮೆಂಟ್ ಡಾಟ್ ಇನ್ ಹೋಗಿ ಅಲ್ಲಿ ಕ್ಲಿಕ್ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮನೆ ಸಿಕ್ಕಿದೆ ಅಂತ ಹೇಳಿ ಮಾತಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಐದು ಸೆನ್ಸ್ ಜಾಗ, ಐದು ಸೆನ್ಸ್ ಜಾಗ, ಐದು ಸೆನ್ಸ್ ನಾಗರಿಕರು ಇದನ್ನು ನೋಡ್ಬೇಕು. ಯಾರಿಗಾದ್ರೆ ಐದು ಸೆನ್ಸ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಐದು ಸೆನ್ಸ್ ಜಾಗ ಏನಾದ್ರೂ ಆಶ್ರಯ ಯೋಜನೆಯಲ್ಲಿ ಮನೆ ಕೊಟ್ಟಿದ್ರೆ ಅದು ಎದೆ ಮುಟ್ಟಿ ಹೇಳ್ತೇನೆ, ಅದು ಕಾಂಗ್ರೆಸ್ ಪಕ್ಷ ಮಾತ್ರ.
ನಾಗರಿಕರೇ ನೋಡಿ ಎಷ್ಟು ಸುಳ್ಳು ಹೇಳ್ತಿದ್ದಾರೆ ಹೊರಗಡೆ ಅಂತ, ಈ ರೀತಿಯಲ್ಲಿ ಎಷ್ಟು ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿ. ನಾವೇನಾದ್ರೂ ಆ ಯೋಜನೆ ಮಾಡಿಕೊಂಡು ಕಳೆದ ಸರ್ಕಾರದಲ್ಲಿ ನಾವು ಮಾಡಿದ್ರೆ ಇವರು ಬಂದು ರಿಬ್ಬನ್ ಕಟ್ ಮಾಡಿ ನಾವು ಮಾಡಿದಂತ ಹೇಳಿದಂತ ಕಾಂಗ್ರೆಸ್ ಸರ್ಕಾರ.
ಇವತ್ತು ನೋಡಿ, ಒಂದು ನಿಮಿಷ, ಅದು ಬಿಡಿ ಇವರ, ನೀವು ಜಾಗ ಕೊಡುದು
ಯಾವ ಒಂದು ಉದ್ಘಾಟನೆ, ಯಾವ ಒಂದು ಶಂಕುಸ್ಥಾಪನೆ ದಕ್ಷಿಣ ಕನ್ನಡದಲ್ಲಿ ಆಗಿದೆಯಾ?
ಅವರು ನಿಲ್ಲಿಸ್ಲಿಕ್ಕೆ ಹೇಳಿ, ನಿಲ್ಲಿಸ್ಲಿಕ್ಕೆ ಹೇಳಿ. ಈಗ ನಾನು ಅವರು ಮಾತ್ರ ನಾನು ನೋಡಿ, ಹ
ಅಲ್ಲ, ಒಂದು ನಿಮಿಷ. ತಾವು ಹೇಳಿರುವಂತ ಪ್ರಶ್ನೆಗೆ ಅವ್ರು ಹೇಳ್ತಾ ಇರುವಂತ ನಾಲ್ಕು ಕೋಟಿಯಷ್ಟು ಮನೆಗಳನ್ನ ನಾವು ನೀಡಿದ್ದೇವೆ ಅಂತ ಹೇಳಿ.
ಎಲ್ಲಿಗೆ ಗೊತ್ತಿದೆಯಾ ನಿಮ್ಗೆ ಯಾರಿಗಾದ್ರೂ ಕೊಟ್ಟದ್ದು?
ಆದ್ರೆ ಆ ದಾಖಲೆ ಹೇಳೋದಾದ್ರೆ ಅರುಣ್,
ಎಲ್ಲಿ ಎಲ್ಲಿ ನಗರ ಪ್ರದೇಶ ಎಲ್ಲಿ ಕೊಟ್ಟಿದ್ದೀರಿ? ಒಂದು ಮನೆಯಲ್ಲಿ, ಒಂದು ಮನೆ ಹೇಳಿ. ನಮ್ಮ ಮಂಗಳೂರು ಪ್ರಧಾನಮಂತ್ರಿ ಆವಾಸ ಯೋಜನೆಯಲ್ಲಿ ಕೊಡಿ, ಯಾವ ಯೋಜನೆ ಕೊಡಿ,
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನಾಲ್ಕು ಕೋಟಿ ನಾಲ್ಕು ಕೋಟಿ ನನ್ನ ಮನೆಯ ಕೂಡ ಅದರಲ್ಲಿ ಆಗಿರುವುದು.
ಒಂದು ಮನೆ ಅಡ್ರೆಸ್ ಹೇಳಿ, ನೀವು ಅಡ್ರೆಸ್ ಹೇಳಿ.
ಆಯ್ತಲ್ಲ, ಆಯ್ತಲ್ಲ, ಮುಗಿತಲ್ಲ, ಬೇರೆ ಏನ್ ಬೇಕು?
ಎಂತ ಅದ್ರದ್ದು?
ಅಡ್ರೆಸ್ ಕೊಡ್ತೇನೆ.
ಯಾರ ಮನೆ? ಯಾರ ಮನೆ?
ನನ್ನ ಮನೆಯು ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಹಂಗಲ್ಲ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆಗಿರ್ತಕ್ಕಂಥದ್ದು ಗೊತ್ತಾಯ್ತಲ್ಲ.
ಎಂತ ಮನೆ ಅದು? ನಾನು ಕೇಳಿದ್ದು ಜಾಗ ಕೊಟ್ಟದ್ದು. ನಾನು ಹೇಳಿದ್ದು ಒಂದು ಎರಡು ಸೆನ್ಸ್ ಜಾಗ ಯಾರಿಗಾದ್ರೂ ಕೊಟ್ಟಿದ್ದೀರಾ ನೀವು?
ಈ ರೀತಿಯಲ್ಲಿ ವಿಷಯ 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 ಅಲ್ಲ ವಿಷಯ ಅಲ್ಲ ಬಿಜೆಪಿ ಸವಲತ್ತಲ್ಲ ಸ್ವಾಮಿ, ಯಾವ ಹಿಂದೂಗಳಿಗೂ ಮುಸಲ್ಮಾನರಿಗೂ ಜೈನರಿಗೂ ಸಿಖ್ ಪಾರ್ಸಿ ಎಲ್ಲರಿಗೂ ಸಿಕ್ಕಿದೆ, ಎಲ್ಲರೂ ಖುಷಿಯಿಂದಿದ್ದಾರೆ.
ನೀವು ಒಂದು ಪದಾಧಿಕಾರಿಯಾಗಿ ಬಿಜೆಪಿಯ ಒಂದು ಸವಲತ್ತನ್ನು ಪಡೆದಿದ್ದೀರಿ. ಅದಲ್ಲ, ಅಲ್ಲ ನೋಡಿ, ಅಲ್ಲ ಅಲ್ಲ ನಾನು ಹೇಳಿದ ನಾನು
ನಿಮ್ಮ ಹಾಗೆ ಅಲ್ಲ, ಅಯ್ಯೋ ಮುಸಲ್ಮಾನರ ಮನೆ ಹೋಯ್ತಾ ಬೇಗ ಕೊಡಿ, ದಲಿತರ ಹೋಗ್ಲಿ ಅವ್ರಿಗೆ ಬಿಟ್ಟು ಹೋಗ್ಲಿ.
ಅಲ್ಲ ರೀ, ನೀವು ಈಗ ಹೆಂಗೆ ಆಗಿ ಮಾತಾಡಿದ್ರೆ ನಿಮ್ಮನ್ನು ಯಾರು ಚಪ್ಪಲ ತಟ್ಟುದಿಲ್ಲ.
ಈ ರೀತಿಯಾಗಿ ಈ ರೀತಿಯಾಗಿ ಯಾರು ಕೂಡ ಬೇಡ ಸ್ವಾಮಿ, ಅಳಬೇಕು.
ನಾನು ಹೇಳುದು ಎರಡು ಸೆನ್ಸ್ ಜಾಗ ಬಡವರಿಗೆ ಕೊಟ್ಟಿದ್ದೀರಾ,
ಯಾಕೆ ಈ ಕಾಂಗ್ರೆಸ್ಗೆ ನಾವು ಓಟ್ ಹಾಕಿದ್ದೆ ಅಂತ ಹೇಳಿ ಕೈಗೆ
Okay okay okay
ಅದನ್ನು ಮಾತಾಡಿ.
ಚಚ್ಕೊಳ್ಬೇಕು ನಾವು.
okay okay wait wait okay
ಈ ರೀತಿಯಾಗಿ ಅನಾಹುತ
ಅಲ್ಲ, ಇದು ಸತ್ಯ ಸರಿಯಾ?
wait wait wait
ಆಗಿದೆ.
ಇದು ಸರಿಯಾ? ಎಂತ ಮಾತಾಡೋದು ಸರಿಯಾ?
ಯಾಕೆ ಕಾಂಗ್ರೆಸ್ಗೆ vote ಹಾಕಿದ್ದೀವಿ ಅಂತ
wait wait wait
ನಾನು ಹೇಳುದು ಇದೇ
ಹೇಳಿ ತಲೆ ಚಚ್ಕೊಳ್ತಾ ಇದ್ದಾರೆ.
ಅಲ್ಲ, ಒಂದು ನಿಮಿಷ. Okay okay
ನಿಮಗೆ ನಾಚಿಕೆ ಆಗ್ಬೇಕು. ಎರಡು ಸೆನ್ಸ್ ಜಾಗ ನಮ್ಮ ಜಿಲ್ಲೆಯಲ್ಲಿ ಅಲ್ಲ, ಈಗ ಮಾತಾಡಬಾರ್ದು, ನೀವು ಮಾತಾಡಬಾರ್ದು, ನೀವು ನೀವು ಮಾತಾಡಬಾರ್ದು.
ಈಗ ಒಂಬೈನೂರ ಒಂಬೈನೂರ ಐವತ್ತು ಮನೆಗಳನ್ನು ಕೊಟ್ಟು ಬಿಡಿ. ಲೋಬ ಅವರು ಕೊಟ್ಟಂತ ಒಂಬೈನೂರ ಐವತ್ತು ಮನೆಗಳನ್ನು ಕೊಟ್ಟು ಬಿಡಿ.
ಅಲ್ಲ ಹೇಳಿದ್ದು ನಾನು, ಅಲ್ಲ ಹೇಳುದು ನಾವು, ನಾನು ಕೇಳುದು ನಮ್ಮ ಜಿಲ್ಲೆಯಲ್ಲಿ ಬಿಜೆಪಿ ಸರ್ಕಾರ ಒಂದು ಎರಡು ಸೆನ್ಸ್ ಜಾಗ ಯಾರಿಗಾದ್ರೂ ಕೊಟ್ಟ ಉದಾಹರಣೆ ಇಲ್ಲ ಒಂದು.
ಮತ್ತೆ ಮಾತಾಡ್ತೀವಿ
ಎರಡನೇದು, ಅದು ಕೊಡುವುದು ಬಿಡಿ, ನೀವು ಕೊಡುದು ಬಿಡಿ, ಒಂದು ಕೊಡುದು ಬಿಡಿ.
ಎಷ್ಟರವರೆಗೆ ಅಂತ ಹೇಳಿದರೆ ಅಲ್ಲ, ಆಯ್ತಾಯ್ತು, ಅವಕಾಶ ಕೊಡಬೇಕು.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅವಕಾಶ ನನಗೆ ಸಹ ಕೊಡ್ಬೇಕು, ನೀವೇ ಮಾತಾಡುದಲ್ಲ.
ಹಾ,
ಒಂದು ಜಾಗ ಕೊಡುದು ಬಿಡಿ. ಒಂದು ನಿಮ್ಮ ಎಂ ಎಲ್ ಎ ಅವರಿದ್ದಾರೆ ಇಲ್ಲಿ, ಮೆಜಾರಿಟಿ ಮೂವತ್ತೈದು ವರ್ಷದಿಂದ ನೀವು ಪ್ರಾಬಲ್ಯವನ್ನು ಹೊಂದಿದ್ದೀರಿ ನಮ್ಮ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಭಾರತೀಯ ಜನತಾ ಪಕ್ಷ ಒಂದು ಬಾರಿ ಎರಡು ಬಾರಿ ನಾವು ಕಾಂಗ್ರೆಸ್ನವರು ಕೆಲವೊಂದು ಎಂ ಎಲ್ ಎ ಆಗಿ ಹೋಗಿದ್ದಾರೆ.
okay
ಮೂವತ್ತೈದು ವರ್ಷದಿಂದ ಇಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದೀರಿ. ಎಷ್ಟು ಜಾಗ ಮನೆ ನಿರ್ವ ಮನೆ ನಿರ್ವಸಿತರಿಗೆ ನೀವು ಜಾಗ ಇಟ್ಟಿದ್ದೀರಿ, ಇಲ್ಲಿ ರಿಸರ್ವೇಶನ್ ಹಾಕಿದ್ದೀರಿ, ನೀವು ಎಲ್ಲಿಯಾದ್ರೂ ಹಾಕಿದ್ದೀರಾ? ನಿಮ್ಮ ಜಾಗವೇ ನೀವು ಗುರುತುಪಡಿಸದೆ ನೀವು ಹೇಗೆ ಮನೆ ಮನೆ ಕೊಡ್ತೀರಿ, ಜಾಗ ಕೊಡ್ತೀರಿ ಬಡವರಿಗೆ? ಇಲ್ಲಿ ಮಂಗಳೂರಲ್ಲಿ ಆದಷ್ಟು ಅರ್ಧ ಅರ್ಧಕ್ಕಿಂತ ಹೆಚ್ಚು ಜನರು ಬಾಡಿಗೆ ಮನೆಯಲ್ಲಿದ್ದಾರೆ. ಬಾಡಿಗೆ ಮನೆಯವರ ಪರವಾಗಿ ನೀವು ಓಟ್ ತಕೊಂಡು ಹೋಗ್ತೀರಲ್ಲ, ಎಲ್ಲ ನಾಮಗಳನ್ನು ಹಾಕಿ ಹಿಂದೂಗಳು ಹಿಂದೂ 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 ದೇವರ ಹೆಸರು, ಪಾಕಿಸ್ತಾನ ಹೆಸರು, ಮುಸ್ಲಿಮರ ಹೆಸರು ಹೇಳಿ ಓಟುಗಳನ್ನು ಗಳಿಸ್ತಿದ್ದೀರಲ್ಲ, ನೀವು ಅವರಿಗೆ ಎರಡು ಸೆನ್ಸ್ ಜಾಗ ಕೊಡುವ ಒಂದು ಔದಾರ್ಯ ನೀವು ತೋರಿಸಿದ್ದೀರಾ? ಇಲ್ಲಲ್ಲ. ಎಲ್ಲಿಯಾದ್ರೂ ರಿಸರ್ವೇಶನ್ ಮಾಡಿದ್ದೀರಾ? ಜಾಗವನ್ನು ಎಲ್ಲಿ ನೀವು ಮಾಡಿದ್ದೀರಿ? ಮಾಡಿದ್ರೆ ಹೇಳಿ ಹೇಳಿ.
ಕಾಂಗ್ರೆಸ್ನವರು ಸರ್ಕಾರ ಕೊಡುವುದಿಲ್ಲ ಅಂತ ಗೊತ್ತಾಗಿ ಬಹಳಷ್ಟು ಕಾರ್ಪೊರೇಟರ್ಗಳು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಸಾರ್ವಜನಿಕರ ಸಹಕಾರದಿಂದ ಅದೆಷ್ಟೋ ನಿರ್ಗತಿಕರಿಗೆ ಅವರ ಸ್ವಂತ ಖರ್ಚಿನಿಂದ, ಸರ್ಕಾರ ಬಿಟ್ಟಾಗಿ ಸ್ವಂತ ಖರ್ಚಿನಿಂದಲೇ ಮನೆಗಳನ್ನು ಕಟ್ಟಿರುವಂಥದ್ದು, ಅದೆಲ್ಲವೂ ದೊಡ್ಡ ರೀತಿಯ ಪ್ರಚಾರ ಆದದ್ದು ಎಲ್ಲವೂ ಗೊತ್ತಿದೆ. ಆದ್ರೆ ಅದನ್ನೆಲ್ಲ ಹೇಳುವುದಿಲ್ಲ. ಮತ್ತೆ ಈಗಲಾಗ್ಲೇ ಹೇಳಿದ್ರು, ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ವಿಶ್ವ ದಾಖಲೆ ಯೋಜನೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆ ಅಂತಹದ್ದನ್ನು ಕೂಡ ಇವರು ಕಡೆಗಣಿಸ್ತಾ ಇದ್ದಾರೆ. ಹೀಗೆಲ್ಲ ಒಂದು ರೀತಿಯಲ್ಲಿ ಒಂದು ತೆರನಾಗಿ ಮಾತನಾಡ್ತಾ ತಮ್ಮ ಮುಖಕ್ಕೇನೆ ಅವರು ಮಸಿ
ನೋಡೋಣ, ಅದು ಸ್ವಂತ ಜಾಗಕ್ಕೆ
okay okay
ಹೊಡ್ಕೊಂಡು ಅಂತ
ಮನೆ ಕಟ್ಟಲಿಕ್ಕೆ ಹಣ ಕೊಡುವುದು ಅದು ಎಲ್ಲ ರಾಜ್ಯದಲ್ಲಿ ಆಗ್ತದೆ.
okay
ಈ ಮುಖ್ಯಮಂತ್ರಿ ನಿಮ್ಮ ಮೋದಿ ಬಂದ ಮೇಲೆ ಎಲ್ಲ, ಅದಕ್ಕಿಂತ ಮುಂಚೆ ಎಲ್ಲ ಆಗ್ತಿತ್ತು, ಹಿಂದೆ ಆಗ್ತಿತ್ತು, ಈಗ ಸಹ ಆಗ್ತಾ ಉಂಟು. ಬಸವ ಕಲ್ಯಾಣ ಯೋಜನೆ, ಆಶ್ರಯ ಯೋಜನೆ, ಪಿ ಎಂ ಐ ಯೋಜನೆ, ಅದರಲ್ಲಿ ಹಣ ಕೊಡ್ತದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ.
okay okay
ಅದು ಈಗ ಎರಡು
okay okay
ಎರಡು ಎರಡೂವರೆ ಲಕ್ಷದಕ್ಕಿಂತಲೂ ಜಾಸ್ತಿ ಕೊಡ್ತಾ ಇದೆ.
ವರ್ಷದಿಂದ ಬರದೆ
ಪ್ಲಸ್ ಅದರ ಬಡ್ಡಿಯನ್ನು ಕೂಡ ಅತ್ಯಂತ ಕಡಿಮೆ ಮಾಡಿಕೊಂಡು ಇಟ್ಟಿದೆ. ಕೇವಲ ನಾಲ್ಕು ಪರ್ಸೆಂಟ್
okay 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 ಅಲ್ಲ ಅಲ್ಲ
ಅಣ್ಣ
ಬಡ್ಡಿಯಲ್ಲಿ ನಮಗೆ
ಎಸ್
ಒಂದು ಲಕ್ಷ
ಸಿಗ್ತಾ
ಎಸ್ ಅಲ್ಲ ಅಲ್ಲ
ಇಪ್ಪತ್ತು ಸಾವಿರ ಮಾತ್ರ
ಇರುವಂತದ್ದು.
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ಒಂದು
ಕೊಡುದು, ನೀವು ಸುಮ್ಮನೆ
ಒಂದೇ ನಿಮಿಷ ಅಲ್ಲ
ಎರಡು ಲಕ್ಷ ನಲವತ್ತು ಸಾವಿರ ತನಕ
ನಾಚಿಕೆಟ್ಟಬೇಡಿ.
ಒಂದೇ ನಿಮಿಷ ಅಲ್ಲ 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 ಒಂದೇ ಒಂದೇ ನಿಮಿಷ.
ಪಡೆಯಬಹುದು ಅಂತ ಒಂದು ಹೇಳಿದ್ದೇನೆ.
ನಮ್ಮ ಆಕ್ಚುಲಿ ಚರ್ಚೆ ಇದ್ದಂಥದ್ದು, ಸರ್ಕಾರ ಈ ಹಿಂದೆ ಅನೇಕರು ನಿರಾಶ್ರಿತರಿದ್ದಾರೆ, ಅವರಿಗೆ ಮನೆಯನ್ನ ಕಲ್ಪಿಸುವಲ್ಲಿ ಬರೀ ಇವತ್ತಿಗೂ ಕೂಡ ಅರ್ಜಿ ಅರ್ಜಿಯನ್ನ ಫಿಲ್ ಮಾಡೋದ್ರಲ್ಲಿ ಆಯ್ತು ಅವರ ಕಾಲ. ಬಟ್ ನಿನ್ನೆ ಮೊನ್ನೆ ನಡೆದಿರುವಂತಹ ಒತ್ತುವರಿಗೆ ಮಾತ್ರ ಎರಡು ದಿವಸದಲ್ಲಿ ಮನೆ ಸ್ಯಾಂಕ್ಷನ್ ಆಯ್ತು ಅನ್ನುವಂಥ ಮಾತ್ರ ಚರ್ಚೆ ಇದ್ದಂಥದ್ದು. ಜರ್ಮ ಸರ್, ಕೊನೆಯದಾಗಿ
ಸ್ಯಾಂಕ್ಷನ್ ಆಗ್ಲಿಲ್ಲ, ಸ್ಯಾಂಕ್ಷನ್ ಆಗ್ಲಿಲ್ಲ,
ಉತ್ತರ ಉತ್ತರ
ಎಸ್ ಎಸ್ ಕೊನೆ ಕೊನೆ
ಸ್ಯಾಂಕ್ಷನ್ ಆಗ್ಲಿಲ್ಲ, ಸ್ಯಾಂಕ್ಷನ್ ಆಗ್ಲಿಲ್ಲ,
ಉತ್ತರ ಕರ್ನಾಟಕದಲ್ಲಿ ಕೂಡ ಅಲ್ಲಿ
ಅಲ್ಲಲ್ಲ, ಅವರಿಗೆ
ತಪ್ಪು ಸಂದೇಶ ಹೋಗ್ತದೆ. ಸ್ಯಾಂಕ್ಷನ್ ಆಗ್ಲಿಲ್ಲ.
ಹಾಳಪ್ಪ ಅವರು
ಅವರಿಗೆ ವ್ಯವಸ್ಥೆಗಳನ್ನು
ಅವರನ್ನು ಬೀದಿಯಲ್ಲಿ
ಉತ್ತರ
ಕಲ್ಪಿಸಲಿಕ್ಕೆ
ಇದ್ದವರನ್ನು ತಾತ್ಕಾಲಿಕ
ಕರ್ನಾಟಕದಲ್ಲಿ
ಫ್ಲಾಟ್ ಅನ್ನ
ವಿಚಾರಣೆಗೋಸ್ಕರ ಅಲ್ಲಿ ಕುತ್ಕೊಳ್ಳಿಸುದು,
ಪರಿಹಾರ ಕೂಡ ಕೊಡ್ಲಿಲ್ಲ ಸ್ವಾಮಿ. ಒಂದು
ಅಲ್ಲ ಸರ್,
ವಿಚಾರಣೆಗೋಸ್ಕರ ಕುತ್ಕೊಳ್ಳಿ, ಅವರಿಗೆ ಕೊಡುದಲ್ಲ, ಅವನು ಬೇರೆಯವರದ್ದು ಮನೆ, ಅದು
ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಎರಡೂವರೆ ಲಕ್ಷ ತನಕ ಪರಿಹಾರ
ಖಂಡಿತ ಖಂಡಿತ
ಬೇರೆಯವರಿಗೆ ಸ್ಯಾಂಕ್ಷನ್ ಆದ ಮನೆಯನ್ನು
ಕೂಡ ಕೊಡ್ಲಿಲ್ಲ.
ಖಂಡಿತ ಬೈ
ಏನ್ ಹೇಳ್ತೀರಿ ನೀವು?
ಇದ್ದವರನ್ನು ಅಲ್ಲಿ ಕೂತ್ಕೊಂಡು ಅವ್ರು ಯಾರು ಎತ್ತ ಅಂತ ನೋಡ್ಲಿಕ್ಕೆ ತಾತ್ಕಾಲಿಕ ಒಂದು ಒಂದು ವ್ಯವಸ್ಥೆ ಮಾಡಿ ಅಷ್ಟೇ.
ಇಲ್ಲಿ ನಮ್ಮ ಸರ್ಕಾರ ನಮ್ಮ ಬಿಡಿ, ನಮ್ಮ ಮಂಗಳೂರು ಮಂಗಳೂರು ನಗರ ಮಂಗಳೂರು ನಗರದಲ್ಲಿ ನಮ್ಮ ಸರ್ಕಾರ ಬಂದ ಕೂಡಲೇ, ಪ್ರವಾಹ ಬಂದ ಕೂಡಲೇ ಕೂಡಲೇ ಹತ್ತು ಸಾವಿರದ ಇಪ್ಪತ್ತೈದು ಸಾವಿರ ರೂಪಾಯಿ ಯಾವ ಪ್ರವಾಹ ಬಂದ ಕೂಡಲೇ ಸ್ಯಾಂಕ್ಷನ್ ಮಾಡಿದೆ.
ಅಲ್ಲ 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 ದಿನೇಶ್, ಅಲ್ಲ ಒಂದ್ ಒಂದೇ ನಿಮಿಷ, ಅಲ್ಲ ದಿನೇಶ್, ಓಕೆ, ಅಲ್ಲ ಅಲ್ಲ ದಿನೇಶ್ ಅವರೇ,
ಈಗ ಮೊನ್ನೆ ಪ್ರವಾಹ ಬಂದಾಗ ಇವ್ರದ್ದು ಸುದ್ದಿ ಇಲ್ಲ.
ಅಲ್ಲ ದಿನೇಶ್ ಅವರೇ, ತಾವು ಹೇಳಿರೋ ಪ್ರಕಾರ ಅವರು ಬೀದಿಯಲ್ಲಿ ಬಿದ್ದಿದ್ರು, ಅದಕ್ಕೋಸ್ಕರ ವ್ಯವಸ್ಥೆಯನ್ನ ಮಾಡಿದ್ರು. ಖಂಡಿತ ಬೈಯಪ್ಪನಹಳ್ಳಿಯಲ್ಲಿ ಸಾವಿರದ ನೂರ ಎಂಬತ್ತೇಳು ಫ್ಲಾಟ್ಗಳಲ್ಲಿ ಅವರನ್ನ ಇರಿಸಲಾಗಿದೆ.
ತಾತ್ಕಾಲಿಕ ಈಗ ಒಂದು ಹ್ಮ್
ಆದ್ರೆ ಅದೇ ಒಂದು ವರ್ಷದ ಹಿಂದೆ ಕೆಜೆಹಳ್ಳಿಯಲ್ಲಿ ಬೀದಿಗೆ ಬಿದ್ದವರಿಗೆ ಯಾವ ವ್ಯವಸ್ಥೆ ಮಾಡಿದ್ದಾರೆ? ಇಲ್ಲ ಅಲ್ವಾ?
ಅಲ್ಲ, ಕೆ ಜಿ ಅಲ್ಲಿ ಅಂತಲ್ಲ, ಎಲ್ಲ ಕಡೆ.
ಅದನ್ನೇ ಕೇಳ್ತಾ ಇರುವಂತದ್ದು.
ಉತ್ತರ ಕರ್ನಾಟಕದಲ್ಲಿ ಕೂಡ ಇಲ್ಲ, ಏನಿಲ್ಲ.
ಈಗ ನಾವು ಉಳ್ಳಾಲದಲ್ಲಿ ಕಡಲ್ ಕೊರತೆ ಆಗಿದೆ, ಉಳ್ಳಾಲದಲ್ಲಿ ಕಡಲ ಕೊರತೆ ಆಗಿದೆ ಎಷ್ಟೋ ಮನೆಗಳು, ಅವರಿಗೂ ಕೂಡ ತಾತ್ಕಾಲಿಕವಾಗಿ ಅಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಅಲ್ಲ ಸರ್, ಬಿಟ್ಟಾಕಿ. ಓಕೆ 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 ಹ್ಮ್ ಹ್ಮ್
ಬಾಡಿಗೆ ಕೂಡ ಪುರಸಭೆಯಿಂದ ಕೊಡ್ತಾ ಇದೆ, ಕೊಡಗಲ್ಲಿ ಕೂಡ ಬಾಡಿಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲಿ ಕೂಡ ರೈನ್ ಡ್ಯಾಮೇಜ್ ಎಲ್ಲಿ ಬಂತು ಅವರಿಗೆ ಬಾಡಿಗೆದು ಹಣ ಆ ಸ್ಥಳೀಯ ಸಂಸ್ಥೆಯನ್ನು ಕೊಡ್ತದೆ.
ಅಲ್ಲ, ಕೋಗಿಲೆ ಲೇಔಟ್ ಇಂದ ಎಂಟು ಕಿಲೋಮೀಟರ್ ದೂರ ಇರುವಂತದ್ದು ಅಲ್ಲಿ ಕೆಜೆಹಳ್ಳಿ, ಅಲ್ಲಿ ಏನು ವ್ಯವಸ್ಥೆ
ಈಗ ಅದು ಬಿಡಿ, ಈಗ ಆ ವಾಸಿಂ
ಅಲ್ಲ, ಅವರಿಗೆ ಏನ್
ಕಲ್ಪಿಸಿದ್ರು?
ವಾಸಿಂ ಈಗ ವಾಸಿ
ಮಾಡ್ಬೇಕಿತ್ತು ಅಂತ ಹೇಳುದು.
ಅಲ್ಲ,
ವಾಸಿಂ ಈಗ ಸಸ್
ಅಲ್ಲಲ್ಲ
ಅವರಿಗೊಂದು ವ್ಯವಸ್ಥೆ
ಈಗ ಮೊದಲಿಗೆ
ಅಲ್ಲ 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 ಒಂದು ವೇಳೆ ಈಗ
ಕಲ್ಪಿಸಬಹುದಿತ್ತಲ್ವಾ?
ಈಗ ನಿಮಗೆ
ಬೀದಿಗೆ ಬಂದ್ರು, ಒಂದು
ಒಂದ್ ನಿಮಿಷ
ನಿಮಗೆ
ನಿಮಿಷ
ಅರುಣ್ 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 ಒಂದ್
ನಿಮಗೆ
ಒಂದ್ ನಿಮಿಷ ಒಂದ್ ನಿಮಿಷ ಅವರಿಗೆ ಬೀದಿಗೆ ಬಂದ್ರು, ಅವರನ್ನು ಏನು ಮಾಡ್ಬೇಕಿತ್ತು ನೀವು ಅಂತ ಹೇಳ್ಬೇಕು.
ನಿಮಿಷ ಅರುಣ್ ಒಂದ್ ನಿಮಿಷ. ಹ್ಮ್
ವಾಸಿಂ ವಾಸಿಂ ಬೇಗನ ಹತ್ರ
ಅಲ್ಲ, ಅವರಿಗೊಂದು ವ್ಯವಸ್ಥೆ ಕಲ್ಪಿಸಬಹುದಿತ್ತಲ್ವಾ?
ಹ ಎಲ್ಲಿಗೆ ವ್ಯವಸ್ಥೆ ವ್ಯವಸ್ಥೆ ಒಂದ್ ನಿಮಿಷ ಒಂದ್ ನಿಮಿಷ
ವಾಸಿಂ ವಾಸಿಂ ಬೇಗನ ಹತ್ರ ತಗೊಳ್ಬೇಕಿತ್ತಲ್ಲ ಹಣ, ಮಾಡಿದ್ದೀರಾ ನೀವು?
ಒಂದೇ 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 ಒಂದ್ ನಿಮಿಷ ಅರುಣ್.
ಒಂದ್ ನಿಮಿಷ ಹಾ ಏನು
ಅಲ್ಲ, ಅವರಿಗೊಂದು ಇರೋದಕ್ಕೆ ಮನೆಯನ್ನ ತಾವೀಗ ಹೇಳೋ ಪ್ರಕಾರ ಬೈಯಪ್ಪನಹಳ್ಳಿಯಲ್ಲಿ ಈಗ ಹೇಗೆ ಅವರನ್ನ ಇರೋ ಇರೋದಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ, ಅದೇ ರೀತಿಯಲ್ಲಿ ಕೆಜೆಹಳ್ಳಿ ಇರುವವರಿಗೆ ಕಲ್ಪಿಸಬಹುದಿತ್ತಲ್ವಾ?
ಅಲ್ಲಲ್ಲ, ಕೆ ಜಿ ಅಲ್ಲಿ ವಿಷಯ ಅಲ್ಲ ಇವತ್ತು ನಾವು ವಿಷಯ
ಕೊಳಿಸ್ಬೋದಿತ್ತಲ್ಲ.
ಯಾಕಂತಂದ್ರೆ ಬಿಬಿಎಂಪಿ ಇಂದ ಅನುದಾನ ಪಡೆದಿರುವಂತ ಮನೆಗಳದು.
ಇರೋದು ಅಲ್ಲಲ್ಲ, ನಾನು ವಿಷಯ ಇರೋದು ವಿಷಯ ಇರೋದು ಈಗ ಆ ಕೋಗಿಲೆ ಪ್ರದೇಶದ್ದು.
ಹಾ
ಕೋಗಿಲೆ ಪ್ರದೇಶದಲ್ಲಿ ಈಗ ಬೀದಿಗೆ ಬಂದ್ರು, ಅವರಿಗೆ ಬೇರೆ ಬಿಡಾರಕ್ಕೆ ಹೋಗ್ಲಿಲ್ಲ, ಅವರಲ್ಲಿ ಮಾರ್ಗದಲ್ಲಿ ನರಳ್ತಾ ಇದ್ದಾರೆ.
ಹಾ ಖಂಡಿತ ಖಂಡಿತ.
ಸರ್ಕಾರ ಏನು ಮಾಡಬೇಕಿತ್ತು ನೀವೊಂದು ಹೇಳಿಬಿಡಿ.
ಈಗಾಗಲೇ ಹೇಳ್ತೇನೆ,
ಅಲ್ಲ ಸರ್, ಅಲ್ಲ
ಅಲ್ಲ ಅಲ್ಲ ಅಲ್ಲ ಅಲ್ಲ ಅಲ್ಲ ಹೇಳಿಬಿಡಿ,
ವಾಸಿ ವಾಸಿಂ ಬೇಗನ
ಅರುಣ್ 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 ಒಂದ್ ನಿಮಿಷ, ಅರುಣ್ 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 ಒಂದ್ ನಿಮಿಷ,
ಅಲ್ಲ ಹೇಳಿಬಿಡಿ, ನೀವ್ಯಾಕೆ ಮಾತಾಡುದು?
ವಾಸಿಂ ಬೇಗ ಅರೆಸ್ಟ್ ಆಗ್ತಾನೆ ಇಲ್ವಾ?
ಅರುಣ್ ಒಂದ್ ನಿಮಿಷ, ಅರುಣ್ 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 ಅವರಿಗೆ ನಮ್ಮ ಮೇಲೆ ಪ್ರಶ್ನೆ ಇರುವಂತದ್ದು, ಈಗ ತಾವು ಹೇಳಿರುವಂತದ್ದು KogiluLayout ಅಲ್ಲಿ ಇರುವವರನ್ನ ಬೈಯಪ್ಪನಹಳ್ಳಿ ಇರುವಲ್ಲ ಇರುವ ಇರುವಂತಹ ಫ್ಲಾಟ್ ಅಲ್ಲಿ ಕುತ್ಕೊಳಿಸೋದು ಮತ್ತೆ ಏನ್ ಮಾಡ್ಬೇಕಿತ್ತು ಅಂತ ಹೇಳಿ.
ಹೈಕೋರ್ಟ್ ಮಾಡಿದ್ದಾರೆ ಇವರು.
ಅಲ್ಲ ಮತ್ತೆ ಅಲ್ಲ, ಏನೋ ನಿಮ್ಮ ಲೆಕ್ಕಾಚಾರದಲ್ಲಿ ಅವರನ್ನು ಏನು ಮಾಡಬೇಕಿತ್ತು?
ಅಂದ್ರೆ ಅವರನ್ನ ಅಲ್ಲ, ನಾನು ಅದನ್ನೇ ಹೇಳ್ತಾ ಇರುವಂತದ್ದು, ತಮಗೆ ಕೋಗಿಲೆ ಲೇಔಟ್ ಅಲ್ಲಿ ಬೀದಿಗೆ ಬಿದ್ದಿರುವವರನ್ನ ಫ್ಲಾಟ್ ಅಲ್ಲಿ ಕುತ್ಕೊಳ್ಳಿಸುವಂತದ್ದು ಸರ್ಕಾರದ ಜವಾಬ್ದಾರಿ ಅಂತ ಹೇಳ್ತೀರಾ? ಕೆಜೆಹಳ್ಳಿಯಲ್ಲಿ ಇವತ್ತಿಗೂ ರೈಲ್ವೆ ಟ್ರ್ಯಾಕ್ ಮೇಲೆ ಮಲಗ್ತಾ ಇದ್ದಾರೆ, ಅವ್ರಿಗೆ ಏನ್ ಮಾಡಿದ್ದಾರೆ ಸರ್ಕಾರ?
ಬೇರೆಯವರು
ಏನ್ ಏನ್ ವ್ಯವಸ್ಥೆ ಮಾಡಿದೆ ಸರ್ಕಾರ?
ಅವರಿಗೆ ಕೂಡ ಮಾಡ್ಬೇಕು, ಅವರಿಗೆ ಕೂಡ ಮಾಡ್ಬೇಕು,
ಎರಡು ತಿಂಗಳು ಎರಡು ತಿಂಗಳಾಯ್ತು,
ಏನು ಮಾಡಿಲ್ಲ.
ಅವರಿಗೆ ಕೂಡ ಮಾಡ್ಬೇಕು.
ಇವತ್ತಿಗೂ ಕೂಡ ರೈಲ್ವೆ ಟ್ರ್ಯಾಕ್ ಅಲ್ಲಿ ಬಿದ್ದಿದ್ದಾರೆ.
ಎರಡು ತಿಂಗಳಾಯ್ತು,
ನಾನು ನಾನು ವಿರೋಧಿ ಅಲ್ಲ,
ಮಾಡ್ಬೇಕು ಸರ್, ಮಾಡ್ಬೇಕು. ಒಂದು ವರ್ಷ ಆಯ್ತು, ಯಾವಾಗ ಮಾಡ್ತೀರಾ? ಎರಡು ದಿವಸದಲ್ಲಿ ಕೋಗಿಲೆ ಲೇಔಟ್ ಮಾಡೋಕ್ಕಾಗುತ್ತೆ? ಕೆಜೆಹಳ್ಳಿಯಲ್ಲಿ ಒಂದು ವರ್ಷ ಆಯ್ತು, ಏನ್ ಮಾಡ್ತೀರಾ
ಅಲ್ಲ ಮಾಡ್ಬೇಕ್ರಿ. ನಾವು ಮಾಡಬಾರ್ದಂತ ನಾವೇನು ವಿರೋಧಿಗಳ?
ಸರ್? ಒಂದು ವರ್ಷದಲ್ಲಿ ಮಾಡೋದಕ್ಕಾಗದಂದ್ರೆ ಯಾವಾಗ ಮಾಡ್ತೀರಾ
ಮಾಡಬೇಕು ಮಾಡಬೇಕು ಮಾಡ್ಬೇಕು, ಅವರ ವಿಷಯದಲ್ಲಿ ಮಾಡ್ಬೇಕು, ಮಾಡ್ಬೇಕು
ನಾಳೆನೆ ಮಾಡ್ತಾರ ಅಂತ ನೋಡ, ನಾಳೆನೆ ಮಾಡ್ತಾರ ಅಂತ ಯಾರಿಗ್ ಗೊತ್ತು. ಅದು ಬಿಟ್ಟು ಟ್ಯಾಕ್ಸ್ ಕೊಡ್ತಾ ಇದ್ದವರು ಅವರು.
ಹಾಗಾದ್ರೆ ಒಂದು ಅದು ಒಂದು ದಲಿತ ಲೇಔಟ್ ಅನ್ನುವಂತ ಕಾರಣಕ್ಕೋಸ್ಕರ ಒಂದು ವರ್ಷ ಬೇಕಾಯ್ತು.
ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು, ಅವರಿಗೆ ಕೂಡ ಮಾಡ್ಬೇಕು.
ಅದೇ ಒಂದು ಮುಸ್ಲಿಂ ಲೇಔಟ್ ಆಗಿದ್ರೆ ಮುಸ್ಲಿಂ ಲೇಔಟ್ ಆಗಿದ್ರೆ ಮುಸ್ಲಿಂ ಲೇಔಟ್ ಆಗಿದ್ರೆ ಬರೀ ಎರಡು ದಿವಸ ಸಾಕ, ಬರೀ ಎರಡು ದಿವಸ ಸಾಕ.
ನಾವು ಅವರ ಪರ ನಾನು ಹೇಳಿದ್ದು ಇವರಿಗೆ ಇವರಿಗೇನು ಇವರ ಹೆಸರಲ್ಲಿ ಈಗ ಯಾರು ಇವರಿಗೆ ಇವರ ಹೆಸರಲ್ಲಿ ಏನು ಮನೆ ಕಟ್ಟು ಮನೆ ಮಾಡಿಕೊಡ್ಲಿಲ್ಲ, ಅವರೊಂದು ವಿಚಾರ ಮಾಡ್ಲಿಕ್ಕೆ ಅಥವಾ ಅವರಿಗೆ ಈಗಾಗಲೇ ಅವರು ಹೋಗ್ಲಿಕ್ಕೆ ಕೂಡ ಇಲ್ಲ, ಅಲ್ಲಿ ಹೋಗ್ಲಿಕ್ಕೆ ಹೇಳಿದ್ರು ಕೂಡ ಹೋಗ್ಲಿಲ್ಲ.
ಅಲ್ಲಿಗೆ ಅಧಿಕಾರಿಗಳು ಬಂದು ಅವರನ್ನೇ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹಾ
ಅಧಿಕಾರಿಗಳು ಅದೇ ಪ್ಲೇಸ್ಗೆ ಬಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕೆಜೆಹಳ್ಳಿಯಲ್ಲಿ ಬೀದಿಯಲ್ಲಿ ಬಿದ್ದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಯಾರು ಹೋಗ್ತಾ ಇಲ್ಲ, ಸಚಿವ ಆಗಿರ್ಲಿ ಸಂಸದ ಆಗಿರ್ಲಿ ಯಾರು ಹೋಗ್ತಾ ಇಲ್ಲ. ಏನ್ ಕತೆ ಹಾಗಾದ್ರೆ? ನಿಮ್ದೇ ಸರ್ಕಾರದ ಎರಡು ಧೋರಣೆ, ಒಂದು ಕಡೆ ಬೆಣ್ಣೆ ಆದ್ರೆ ಇನ್ನೊಂದು ಕಡೆ ಸುಣ್ಣ ಅನ್ನುವಂಥದ್ದು. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರನ್ನ ಓಲೈಕೆ ಮಾಡ್ತಾ ಇದೆ ಅಂತ ಹೇಳಿ ಮಾಧ್ಯಮಗಳು ಹೇಳ್ತಾ ಇದೆ, ಬಿಜೆಪಿನೂ ಹೇಳ್ತಾ ಇದೆ, ಇನ್ನೂ ಮಾತಾಡ್ತಾರೆ. ಆದ್ರೆ ತಾವುಗಳು ಅದನ್ನು ಒಪ್ಕೊಳ್ಳೋದಿಲ್ಲ. ಬರೀ ಐದು ಎಕರೆ ಲೇಔಟ್ ಅಲ್ಲಿ ತಮ್ಮ ಸಾಮ್ರಾಜ್ಯ ಅಂತ.
ನಾವು ಒಪ್ಕೊಳ್ಳೋದಿಲ್ಲ, ನಾವು ಓಲೈಕೆ ಇಲ್ಲ, ನಾವು ಒಪ್ಪಿಕೊಳ್ಳುವುದಿಲ್ಲ.
ಓಕೆ ಜರ್ಮ್ ಸರ್, ಫೈನಲಿ
ನೋಡಿ, ಈ ಇಡೀ ಘಟನೆಗೆ ನಾವು ವಾಪಸ್ ಬರೋದಾದರೆ ವಾಸಿಂ ಲೇಔಟ್ ಮತ್ತು ಇನ್ನೊಂದು ಜೈ ಜೈ ಭೀಮು ಮತ್ತು
ಜೈ ಭೀಮ್.
ಫಕೀರ್ ಲೇಔಟ್.
ಫಕೀರ್ ಲೇಔಟ್ ಇದಕ್ಕೆ ಬರೋದಾದರೆ ಅಲ್ಲಿ ನಡೆದಂಥದ್ದು ಸರ್ಕಾರ ತನ್ನ ಭೂಮಿಯನ್ನು ವಾಪಸ್ ತಗೊಂಡದ್ದು, ಅದು ಅಭಿವೃದ್ಧಿಗಿಟ್ಟದ್ದು, ಅಂದರೆ ವೇಸ್ಟ್ ಮ್ಯಾನೇಜ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಇಟ್ಟದ್ದು. ಇಡೀ ಪ್ರಕರಣ ಯಾಕೆ ಅದು ಒಂದು ಅದರ ಆ ಪ್ರಮಾಣಕ್ಕಿಂತ ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಂಡಿತ್ತು ಅಂದರೆ ಕೇರಳ ಸರ್ಕಾರ ಮಧ್ಯಪ್ರವೇಶಿಸಿದ್ರಿಂದ. ಇದಕ್ಕೆ ಸುಲಭದ ದಾರಿ ಏನಂದರೆ, ಪಿಣರಾಯಿ ಅಲ್ಲಿ ಅವರು ಇವತ್ತು ಹೇಳಿದಾರಲ್ಲ, ಅದು ಕೋಟ್ ಮಾಡಿದ್ದೇನೆ, ನೂರು ಇನ್ನೂರು ರೂಪಾಯಿಗೆ ನಾವು ದುಡಿತಾ ಇದ್ವು ಅಂತ. ಆ ಅದರಲ್ಲಿ ಒಳ್ಳೆ ಜೀವನ ಅಂತ ಆಗೋದಿಲ್ಲ. ಪಿಣರಾಯಿ ವಿಜಯನಿಗೆ ಮಾನವೀಯತೆ ಮತ್ತು ಇತ್ಯಾದಿಗಳಿದ್ದರೆ ಬನ್ನಿಯಪ್ಪ ನೀವು ನನ್ನ ರಾಜ್ಯದಲ್ಲಿ ಜಾಗ ಹುಟ್ಟು ಅಂತ ಕೊಡ್ಬೋದಾಗಿತ್ತು. ಈ ವಿವಾದ ಮಾಡಬೇಕಾದ ಅಗತ್ಯ ಇರಲಿಲ್ಲ, ಯಾಕಂದರೆ ಅದು ಅತ್ಯಂತ ಸರಳವಾದ ಪರಿಹಾರ.
ಹ್ಮ್ ವಯನಾಡ್ ಸಂದರ್ಭದಲ್ಲಿ ಹೇಳಿದರು ತರ ನಮಗೆ ಬೇಕಾಗಿಲ್ಲ ನೂರು ಮನೆಗಳು ಕರ್ನಾಟಕ ಸರ್ಕಾರದಿಂದ.
ಆ ಕೊಡ್ಬೋದಿತ್ತು ಸ ಅಷ್ಟೇ ಹೇಳಿದವರು, ನೀವು ಸುಲಭದಲ್ಲಿ ಪರಿಹಾರ ಮಾಡಬಹುದಾಗಿತ್ತು.
ಹ್ಮ್
ಇಲ್ಲಿ ಇನ್ನೊಂದು ಅಂಶ ಇದೆ, ಪಾಕಿಸ್ತಾನ ಯಾಕೆ ಇದಕ್ಕೆ ರಿಯಾಕ್ಟ್ ಮಾಡಬೇಕಾಗಿತ್ತು? ಬಿ ಜೆ ಪಿಯ ಕೆಲವು ನಾಯಕರಲ್ಲಿ ಒಂದು ಗಂಭೀರವಾದ ಪ್ರಶ್ನೆಯನ್ನು ಎತ್ತಿದ್ದಾರೆ, ಅವರು ರೋಹಿಂಗ್ಯಾ ಮುಸ್ಲಿಮರು ಅಂತ. ನೋಡಿ, ನಾವು ಉದಾರವಾದಿ ಆಗ್ತಾ ಹೋದಷ್ಟು ನಾವು ಅವರ ಬದುಕಿನ ಹಕ್ಕಿನ ಬಗ್ಗೆ ಮಾತಾಡ್ತೇವೆ. ಬದುಕುವ ಹಕ್ಕು ಮತ್ತು ಮಾನವೀಯತೆ ಯಾಕೆ ಬರ್ತದೆ ಅಂತ ಆಗಲೂ ಅದನ್ನ ಪ್ರಸ್ತಾಪ ಮಾಡಿದೆ. Not in my backyard, ನನ್ನ ಮನೆ ಹಿಂದೆ ಬರಬಾರ್ದವರು, ದೂರದಲ್ಲಿ ಎಲ್ಲಿಯಾದರೂ ಇರಲಿ. ಇದು ನಾವು ಇನ್ನೊಂದು ನಿಮಗೆ ಸಣ್ಣ ಉದಾಹರಣೆ ಹೇಳ್ತೇನೆ. ಬದುಕುವ ಹಕ್ಕು ಹೋದಾಗಿದ್ರೆ ನಾವು ಯುದ್ಧ ಯಾಕೆ ಮಾಡಬೇಕು? ಯಾಕೆ ಮಾಡಬೇಕು? ನೋಡಿ, ಹಿಂದೆ ನೆಹರು ಕಾಲದಲ್ಲಿ ನಡೆದಂಥ ಒಂದು ಘಟನೆ ನಾನು ಪ್ರಸ್ತಾಪ ಮಾಡ್ತೀನಿ. ಚೀನಾ ಭಾರತದ ಮೇಲೆ ದಾಳಿ ಮಾಡ್ತದೆ, ಸರಿ ತಾನೆ? ಆ ಯುದ್ಧದಲ್ಲಿ ನಾವು ಸೋಲ್ತೇವೆ. ಹಿಮಾಲಯದ ತಪ್ಪಲಿನ ಸಾವಿರಾರು ಚದರ ಕಿಲೋಮೀಟರ್ ಪ್ರದೇಶವನ್ನು ಅದು ವಶಪಡಿಸಿಕೊಳ್ತದೆ. ನೆಹರು ಅದೊಂದು ಹಾಗೆ ಏನು ಹೇಳ್ತಾರೆ, ಅದು ಬಂಜರು ಪ್ರದೇಶ ಹೋಗ್ಲಿ ಅಂತೇಳಿ ಸಂಸತ್ತಿನಲ್ಲಿ ಉತ್ತರಿಸ್ತಾರೆ. ಸಂಸತ್ತಿನಲ್ಲಿ ಉತ್ತರಿಸಿದ್ದು ಅದು ನಿಜವೂ ಬಂಜರು ಪ್ರದೇಶ ಆಗಿದ್ದರೆ ಅವರು ದಾಳಿ ಮಾಡಿದಾಗ ನಾವು ಯಾಕೆ ಯುದ್ಧ ಮಾಡಬೇಕಾಗಿತ್ತು? ಬದುಕುವ ಹಕ್ಕಿನ ಪ್ರಶ್ನೆ ಅಲ್ಲಿ ಬಂತ ಇಲ್ವಾ? ನಮ್ಮ ಸೈನಿಕರನ್ನ ಅನಗತ್ಯ ನಾವು ಬಲೆ ಬಲಿ ಕೊಟ್ಟೇವಾ ಇಲ್ವಾ? ಈಗ ಇಲ್ಲೂ ಕೂಡ ನಿಮಗೆ ಅದು ಬಂಜರು ಪ್ರದೇಶ ಹೌದಾಗಿದ್ರೆ ನೀವು ಮೊದಲೇ ಉಡುಗೊರೆ ಕೊಟ್ಟು ಬಿಡ್ಬೋದಿತ್ತಲ್ಲ, ನಮ್ಮ ಅಷ್ಟು ಸೈನಿಕರ ಜೀವ ಉಳಿತಿತ್ತಲ್ಲ. ಈಗ ಅದೇ ಸಿದ್ಧಾಂತವನ್ನು ಅದನ್ನೇ ನಾವಿಲ್ಲಿ ಇಲ್ಲಿಯೂ ಬಳಸಿಕೊಳ್ಳುವ. ಪಿಣರಾಯಿ ವಿಜಯನ್ ಅದನ್ನು ಬಹಳ ದೊಡ್ಡ ರೀತಿಯಲ್ಲಿ ಮಾನವೀಯತೆಯ ಪ್ರಶ್ನೆ, ಅವರನ್ನು ರಸ್ತೆಯಲ್ಲಿ ಹಾಕಿದ್ದೀರಿ, ಬೀದಿಯಲ್ಲಿ ಹಾಕಿದ್ದೀರಿ, ಚಳಿಯಲ್ಲಿ ಅವರು ಕುಂಬಾರ್ತಾ ಇದ್ರು, ನಡುಗ್ತಾ ಇದ್ರು ಅಂತೇಳಿ ಆದರೆ ನೀವು ಮತ್ತೆ ಅವರ ಆದಾಯ ಅಷ್ಟು ಕಡಿಮೆ ಇತ್ತು ಅಂತೇಳಿ ಹೌದಾಗಿದ್ರೆ ನೀವು ಕರೆದು ಜಾಗ ಕೊಡ್ಬೋದಾಗಿತ್ತು. ಅದಕ್ಕಿಂತ ಹೆಚ್ಚಿನ ಕೂಲಿ ಖಂಡಿತ ನಿಮ್ಮ ರಾಜ್ಯದಲ್ಲಿ ಸಿಗ್ತಾ ಇತ್ತು. ಇದನ್ನು ಬಿಟ್ಟು ನೀವು ಯಾಕೆ ಹೀಗೆ ಮಾಡಿದ್ರಿ, ಯಾಕೆ ಈ ಪರಿಸ್ಥಿತಿ ಅಂತಂದ್ರಿ ಹೇಳಿ. ಆದ್ದರಿಂದ ಮಾನವೀಯತೆ ಮತ್ತು ಬದುಕುವ ಹಕ್ಕು ನಾವು ಸಂವಿಧಾನದಲ್ಲಿ ಮೂಡಿಸಿದಷ್ಟು ಮತ್ತು ನಾವು ಬಾಯಲ್ಲಿ ಹೇಳುವಷ್ಟು ಸುಲಭ ಅಲ್ಲ. ನೀವು ಒಂದು ಕಡೆ ಮಾನವೀಯತೆ ತೋರಿಸಿದರೆ ಅದು ಇನ್ನೊಬ್ಬನ ಜೀವಕ್ಕೆ ಕುತ್ತಾಗ್ತದೆ. ಅಲ್ಲಿ ನೀರಿಲ್ಲ, ಕೆರೆಯ ದಂಡೆಯಲ್ಲಿದೆ ಅದು. ನೀವು ಏಕಾಏಕಿ bengaluru ಇನ ಮೂಲಸೌಕರ್ಯ ಏನಾಗಬೇಕು? ಹಾಗಿದ್ರೆ ನೀವು ಅಕ್ರಮವನ್ನೇ ಸಕ್ರಮ ಮಾಡಲಿಕ್ಕೆ ಹೊರಟ್ರೆ ಹಾಗಿದ್ರೆ ಸಕ್ರಮದಲ್ಲಿದ್ದವ ಏನು ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳನ್ನು ಬರ್ತದೆ. ಆದ್ದರಿಂದ ಈ ಇಡೀ ಪ್ರಕರಣದಲ್ಲಿ ಸರ್ಕಾರ ಯಾವುದಾದ್ರೂ ಒಂದು ರೀತಿಯಲ್ಲಿ ಅದನ್ನು ವ್ಯವಹರಿಸಬಹುದಾಗಿತ್ತು, ಅದನ್ನು ಸರ್ಕಾರ ತನ್ನ ರೀತಿಯಲ್ಲಿ ವ್ಯವಹರಿಸದ ಹಾಗೆ ಮಾಡಿದ್ದು ಪಿಣರಾಯಿ ವಿಜಯನ್. ಅದು ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವ ಚುನಾವಣೆಯ ಕಾರಣಕ್ಕಾಗಿ ಅಂತ ಹೇಳೋದನ್ನು ನಾವು ಗಮನದಲ್ಲಿಡಬೇಕು.
ಓಕೆ
ಯಾರಿಗೂ ಮಾನವೀಯತೆ ಇಲ್ಲಿ ಬೇಕಾಗಿಲ್ಲ. ಮಾನವೀಯತೆ ಬೇಕಾಗಿದ್ದರೆ ಎಷ್ಟೋ ಕುಟುಂಬಗಳು ಅವರ ರಾಜ್ಯದಲ್ಲೂ ಇರ್ಬೋದು, ನೆಲೆ ಇಲ್ಲದವು, ಅವನ್ನೆಲ್ಲ ಸರಿ ಮಾಡ್ಬೋದಾಗಿತ್ತು. ಆಗ ಹೇಳಿದೆ, ಕೊರೋನಾ ಟೈಮಲ್ಲಿ ನಮ್ಮ ಈ ಕಡೆಗೆ ಬರ ಬಂದು ಆರೋಗ್ಯ ಸೌಲಭ್ಯನ ಅವರ ರಾಜ್ಯದಲ್ಲೇ ಕೊಡ್ಬೋದಾಗಿತ್ತು. ಇದು ಯಾವುದನ್ನು ಮಾಡದೆ ಕರ್ನಾಟಕದ ಈ ಹಂತದಲ್ಲಿ ಕರ್ನಾಟಕದ ಈ ಕ್ರಮವನ್ನು ಟೀಕಿಸಬೇಕಾದ್ರೆ ಅದರ ಹಿಂದೆ ಒಂದು ರಾಜಕೀಯ ದುರುದ್ದೇಶ ಇದ್ದೇ ಇದೆ.
ಹ್ಮ್ ಹ್ಮ್ ಓಕೆ ದಿನೇಶ್ ಸರ್, ಫೈನಲಿ.
ಈಗ ನಾನು ಹೇಳೋದಿಷ್ಟೇ, ಈಗ ಕೆಲಸ ಮಾಡುವ ಒಂದು ಇಚ್ಛಾಶಕ್ತಿ ಇದ್ದರೆ, ಉದಾಹರಣೆಗೆ ಹೇಳ್ಬೋದು, ಒಂದು ಕಲ್ಲು ಒಳ್ಳೆ ಒಂದು ಕೆತ್ತನೆಗಾರರಿಗೆ ಸಿಕ್ಕಿದ್ರೆ ಅದು ದೇವರ ರೂಪವೂ ಆಗ್ಬೋದು, ಕೆತ್ತನೆಗಾರ ಸರಿ ಇಲ್ಲದಿದ್ದರೆ ಅದು ಚಪಡಿ ಕಲ್ಲು ಆಗ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ನಮ್ಮ ಪ್ರತಿನಿಧಿಸುವ ಒಂದು ಪ್ರತಿನಿಧಿಗಳು ಸರಿಯಾಗಿ ಇದ್ದರೆ ಖಂಡಿತವಾಗಿ ಜನರಿಗೆ ಸವಲತ್ತು ಸಿಗ್ತದೆ. ಇವತ್ತು ನಮ್ಮ ಕಾಂಗ್ರೆಸ್ ಶಾಸಕರು ಪುತ್ತೂರಲ್ಲಿದ್ದಾರೆ, ಅವರು ಈಗಾಗಲೇ ಹೊಸ ಶಾಸಕರು, ಅವರು ಹೊಸ ಶಾಸಕರು ಅವರು ಮುನ್ನೂರು ಎಕರೆ ಜಾಗವನ್ನು ಮನೆ ನಿವೇಶನಕ್ಕಾಗಿ ಈಗ ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಆಗಿದೆ.
ಹ್ಮ್ ಖಂಡಿತ ಅಶೋಕ್ ಕುಮಾರ್ ರೈ. ಹ್ಮ್
ಅಶೋಕ್ ರೈ ಅವರು ಮುನ್ನೂರು ಈಗಾಗಲೇ ಅಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಅವರು ಬಂದ ಮೇಲೆ ninety four ninety four C C ಅಲ್ಲಿ ಹಕ್ಕುಪತ್ರ ಕೊಟ್ಟರು. ಟೋಟಲ್ ನಮ್ಮ ಕಾಂಗ್ರೆಸ್ ಸರ್ಕಾರ ಎಷ್ಟೋ ಕಾಲದಿಂದ ನಮ್ಮ ಜಿಲ್ಲೆಯಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿ ಕೂತವರಿಗೆ ಒಂದು ಏನಾದರೂ ಸವಲತ್ತು ಕೊಡ್ಬೇಕಂತ ಹೇಳಿ ಅಲ್ಲಿ ಮುಸ್ಲಿಮರನ್ನು ನೋಡಲಿಲ್ಲ, ಹಿಂದೂಗಳನ್ನು ನೋಡಲಿಲ್ಲ, ಕ್ರಿಸ್ತರನ್ನು ನೋಡಲಿಲ್ಲ, ಯಾರು ಸರ್ಕಾರಿ ಜಾಗದಲ್ಲಿ ಕುಟುಂಬ ಸಮೇತವಾಗಿ ಮನೆ ಮನೆ ಕಟ್ಟಿ ನಿರ್ವಸಿತರು ಯಾರು ಇದ್ದಾರೆ ಬಡವರು, ಅವರಿಗೆ ಒಂದು ಲಕ್ಷಕ್ಕೆ ಹೆಚ್ಚು ಹಕ್ಕುಪತ್ರ ಕೊಟ್ಟ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ ಅಂತ ನಾನು ಹೇಳಲಿಕ್ಕೆ ಬರ್ತೇನೆ. ಯಾವ ಸರ್ಕಾರ ಕೂಡ ಕೊಡಲಿಲ್ಲ, ಅದು ಮಾತ್ರ ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ಈ ಊರಲ್ಲಿ ಬೇರೆ ಬೇರೆ ಜಿಲ್ಲೆ, ನಮ್ಮ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇಕಾದಷ್ಟು ಸರ್ಕಾರಿ ಜಾಗ ಇದೆ. ನಮ್ಮ ಮಂಗಳೂರಲ್ಲಿ ಸರ್ಕಾರಿ ಜಾಗ ಇಲ್ಲ ಅಂತ ಹೇಳುವ. ಆದ್ರಿಂದ ಇವತ್ತು ನಮ್ಮ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಒಂದು ಗಮನಕ್ಕೆ ಬೇಕು ತರಲಿಕ್ಕೆ ಬೇಕಂತ ನಾನು ಹೇಳ್ತಾ ಇದ್ದೇನೆ. ಸಿಟಿಯಲ್ಲಿ ಗ್ರಾ ನಗರ ಪ್ರದೇಶದಲ್ಲಿ ಜಾಗ ಇಲ್ಲದಿದ್ರೂ ಕೂಡ ರೂರಲ್ ಏರಿಯಾದಲ್ಲಿ ಜಾಗ ಇದ್ದರೆ ನಗರ ಪ್ರದೇಶದವರು ಕೂಡ ಅಲ್ಲಿ ಹೋಗಿ ನೆಲೆಸುವಂತ ಒಂದು ಒಂದು ಸಾಫ್ಟ್ವೇರ್ ಅಲ್ಲಿ ಇಂಪ್ಲಿಮೆಂಟ್ ಅನ್ನು ಮಾಡಿದ್ದಾರೆ.
ಹ್ಮ್ ಹೊರ
ಅದು ಅಶೋಕ್ ರೈಯ ಕಾರಣಕ್ಕಾಗಿ ಅದು ಹೆಚ್ಚು ಮೊನ್ನೆ ಮೊನ್ನೆ ಇಂಪ್ಲಿಮೆಂಟ್ ಆಗಿದೆ. ಇದರಲ್ಲಿ ಕೂಡ ನಮ್ಮ ಉಳ್ಳಾಲದಲ್ಲಿ ಕೂಡ ಐವತ್ತು ಎಕರೆಯಷ್ಟು ಜಾಗವನ್ನು ನಾವು ಈಗಾಗಲೇ ನಾವು ಮೀಸಲನ್ನು ಇಟ್ಟಿದ್ದೇವೆ ಬೇರೆ ಬೇರೆ ಗ್ರಾಮಗಳಲ್ಲಿ. ಅದೇ ರೀತಿ ಸುರತ್ಕಲ್ನಲ್ಲಿ ಮೊಯ್ದೀನ್ ಬಾವಾ ಎಮ್ ಎಲ್ ಎ ಇರುವಾಗ ಅಲ್ಲಿ ಕೂಡ ನೋಡಿ, ನಾನು ಸರ್ವೆ ನಂಬರ್ ಸಮೇತ ಬಡಗ ಎಕರಲ್ಲಿ ಇಪ್ಪತ್ತೆಂಟು ಬಾರ್ ಒಂದರಲ್ಲಿ ಐದು ಎಕರೆ, ಎಂಬತ್ತೇಳು ಬಾರ್ ಒಂದರಲ್ಲಿ ಮೂರು ಪಾಯಿಂಟ್ ಆರು ಐದು ಎಕರೆ, ಮತ್ತು ಅದೇ ರೀತಿ ಕೆಂಜಾರಲ್ಲಿ ನೂರ ಎಂಬತ್ತು ಬಾರ್ ನಾಲ್ಕು ಏರಲ್ಲಿ ನಾಲ್ಕು ಪಾಯಿಂಟ್ ನೈನ್ ಟು ಎಕರೆ ಡಿ ಸಿ ಮನ್ನ ಜಾಗ, ಅದು ಎಸ್ ಎಸ್ ಟಿ ಅವರಿಗೆ ಕೊಡಲಿ.
ಮತ್ತೆ ಮತ್ತೊಂದು ಕಡೆಯಲ್ಲಿ ಎಪ್ಪತ್ತೊಂದು ಬಾರಿ ಟೂ ಎ ಅಲ್ಲಿ ಒಂದು ಎಕರೆ ಜಾಗ ಬಚ್ಪೆಯಲ್ಲಿ, ಇಂಥದ್ದೆಲ್ಲ ಎಷ್ಟು ಜಾಗವನ್ನು ಮೀಸಲಿಟ್ಟು ಕೂಡ ಅದನ್ನು ಇಂಪ್ಲಿಮೆಂಟ್ ಆಗಲಿಲ್ಲ. ಬಡವರು ಎಷ್ಟೋ ಜನರು ಮನೆ ಕಟ್ಟಲಿಕ್ಕೆ ಒದ್ದಾಡ್ತಿದ್ದಾರೆ, ಬಾಡಿಗೆ ಕೊಡ್ಲಿಕ್ಕೆ ಕೂಡ ಆಗ್ತಾ ಇಲ್ಲ. ಇಂತಹ ಒಂದು ಕೆಲಸ ಮಾಡೋದು ಬಿಟ್ಟು ಯಾರೋ ಏನು ಮಾಡಿದ್ದಕ್ಕೆ ಒಂದು ಹೇಳುವುದಲ್ಲ. ಇವತ್ತು ನೋಡಿ, ಭರತ್ಲಾಲ್ ಮೀನ ಇರುವಾಗ ನಮ್ಮ ಈ ಪ್ರದೇಶಕ್ಕೆ ಎಷ್ಟು ಸಪುರವಾಗಿತ್ತು ರೋಡಲ್ಲ, ನಾವು ಹಂಪನಕಟ್ಟೆ ನೋಡ್ಬೇಕಿತ್ತು. ಒಂದೊಂದು ಅಧಿಕಾರಿ ಅವರು ಬರ್ತಾರೆ, ಒಳ್ಳೆ ಒಂದು ಐಡಿಯಾ ಐಡಿಯಾಲಜಿ ಇರ್ತದೆ ಅವರಿಗೆ, ಇದನ್ನು ಇಂಪ್ರೂವ್ಮೆಂಟ್ ಅಭಿವೃದ್ಧಿ ಮಾಡ್ಬೇಕೆಂಬ ಒಂದು ಮನಸ್ಸಿರ್ತದೆ. ಸರ್ಕಾರ ಕೊಟ್ಟರು ಕೂಡ, ದೇವರು ಕೊಟ್ಟರು ಕೂಡ ಪೂಜಾರಿ ಬಿಡ್ಲಿಲ್ಲ ಅಂತ ಹೇಳಿದಾಗೆ ಇವರು ನೋಡಿ ಇವತ್ತು ಸರ್ಕಾರದ ಒಂದು ಅವಕಾಶವನ್ನು ಬಳಕೆ ಮಾಡಿಕೊಂಡು ಆ ಡಿ ಸಿ ಅವರು ಭರತ್ಲಾಲ್ ಮೀನವರು ಈ ಪ್ರ ಮಂಗಳೂರು ಪ್ರದೇಶವನ್ನು ಎಷ್ಟು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಏನೆಲ್ಲ ಕೆಲಸ ಮಾಡಿದೆ. ಅಗಲೀಕರಣ ಮಾಡುವಾಗ ಕೆಲವೊಂದು ಸೈಟ್ಗಳು, ಅಂಗಡಿಗಳು ಎಲ್ಲ ಹೋಗಿದೆ. ಅವರಿಗೆ ಕೆಲವರಿಗೆ ಪುನರ್ವಸತಿ ಆಗಿದೆ, ಕೆಲವರಿಗೆ ಆಗಲಿಲ್ಲ, ಅದನ್ನು ಬೇರೆ ವಿಷಯ ಅಲ್ಲ ಆಗಿದೆ.
Okay
ಇಂಥ ಒಂದು ಅಧಿಕಾರಿಗಳು ಕೂಡ ಒಳ್ಳೆ ಅಧಿಕಾರಿಗಳು ಬರಬೇಕು, ಇಚ್ಛಾಶಕ್ತಿ ಉಳ್ಳ ಒಂದು ಪ್ರತಿನಿಧಿ ಶಾಸಕರು ಕೂಡ ನಮ್ಮ ಕ್ಷೇತ್ರದಲ್ಲಿ ಬಂದ್ರೆ ಖಂಡಿತವಾಗಿ ಬಡವರ ಬಗ್ಗೆ ಒಂದು ಒಳ್ಳೆ ಕೆಲಸ ಆಗ್ತದೆ ಹೊರತು ಇದರಲ್ಲಿ ಏನೋ ಒಂದು ಜನರಿಗೆ ಮಾಡ್ಲಿಕ್ಕೆ ಹೋಗೋ ಅಲ್ಲಿ ಮುಸ್ಲಿಮರನ್ನು ಹುಡುಕೋ ಕೆಲಸ ಮಾಡಬಾರ್ದು. ಖಂಡಿತವಾದ ಯಾರೇ ಆಗಲಿ ಮಾಡಬಾರ್ದು. ಮುಸ್ಲಿಂ ಮುಸ್ಲಿಂ ಅಂತ ಹೇಳಿಕೊಂಡು ಓಟು ರಾಜಕಾರಣ ಮಾಡಿಕೊಂಡು ಅದರ ಹಿಂದೆ ಹೋಗಬಾರ್ದು ಅಂತ ನನ್ನೊಂದು ವಿನಂತಿ.
ಇವರು ಇವರು ಹೇಳಿದ್ದಕ್ಕೇನೆ ನಾನು ಹೇಳ್ತೀನಿ, ನಮ್ಮ ಜನಾರ್ದನ ಪೂಜಾರಿಯವರು ಇದೇ ರೀತಿ ಚಾಲೆಂಜನ್ನು ಕೊಟ್ಟಿದ್ದರು, ನೀವೇನಾದರೂ ಕೆ ಎಸ್ ರಾವ್ ರೋಡು ಹಂಪನಕಟ್ಟೆಯನ್ನು ಅಗಲೀಕರಣ ಮಾಡಿದರೆ ನಿಮಗೆ ಹಾರ ಹಾಕ್ತೀನಿ ಅಂತ.
okay Arun Arun finally Arun Arun yes yes quick. Hmm hmm
ಆವಾಗ ಯೋಗೀಶ್ ಭಟ್ರು ಇಲ್ಲಿ ಎಮ್ ಎಲ್ ಎ ಆಗಿದ್ದರು, ಗಣೇಶ್ ಹೊಸಬೆಟ್ಟರು ಅವರು ಮೇಯರ್ ಆಗಿದ್ದರು.
hmm
ಅಂಥ ಸಂದರ್ಭದಲ್ಲಿ ಅಗಲೀಕರಣ ಆಯಿತು, ಫುಟ್ಪಾತ್ ಸಮೇತ ಅಗಲೀಕರಣ ಆಯಿತು. ಆಗ ಜನಾರ್ದನ್ ಪೂಜಾರಿಯವರೇ ಇವರು ಹೇಳಿದರೆ ಆ ಆ ವಿಷಯಕ್ಕೆ ಬರ್ತಾ ಇದ್ದೇನೆ, ಜನಾರ್ದನ್ ಪೂಜಾರಿಯವರೇ ಮಾಲಾರ್ಪಣೆ ಮಾಡಿಕೊಂಡು ಭೇಷ್ ಹೇಳಿದರು ಅಂದಿನ ಬಿ ಜೆ ಪಿ ಸರ್ಕಾರಕ್ಕೆ ಮತ್ತು ಯೋಗೀಶ್ ಭಟ್ರಿಗೆ.
hmm
ಅದರ ನಂತರ ಕಾರ್ ಸ್ಟ್ರೀಟ್ನ ಅಗಲೀಕರಣ ಇದೆಲ್ಲ ಆಯಿತು. ಇದು ಅಭಿವೃದ್ಧಿಗೆ ಬಿ ಜೆ ಪಿ ಕೊಡುವಂತಹ ಒಂದು ಉತ್ತರ ಒಂದು.
okay hmm
ಮತ್ತು ಈವಾಗ ಇವರು ಹೇಳಿದಷ್ಟು ಏನಂತ ಹೇಳಿದರೆ, ಅದಕ್ಕೆ ಯಾರಿಗೋ ಜ್ವರ ಬಂದರೆ ಎಮ್ಮೆಗೆ ಬರೆ ಎಳೆದಂತೆ ವಾದವನ್ನು ಇಟ್ಟರು.
hmm
ನಾವು ಈ ಪರ್ಟಿಕ್ಯುಲರ್ ವಿಷಯದಲ್ಲಿ ನಾನು ಕೂಡ ಇಂಥ ಸಾವಿರಗಳನ್ನು ಬಿ ಜೆ ಪಿ ಸಾಧನೆಗಳನ್ನು ಹೇಳಲಿಕ್ಕೆ ಸಾವಿರಗಟ್ಟಲೆ ಇದೆ. ಆದರೆ ಈ ವಿಷಯದಲ್ಲಿ ಏನಾಯಿತು, ನೀವೇ ಹೇಳಿದ್ರಿ ನೂರ ಐವತ್ತು ಎಕರೆಯನ್ನು ನಿರ್ವಸತಿಗರನ್ನಾಗಿ ಮಾಡಿದ್ರಿ, ಆದರೆ ವಿಶೇಷವಾಗಿ ಕಾಳಜಿ ವಹಿಸಿಕೊಂಡು ಐದು ಎಕರೆಯವರಿಗೆ ಮಾತ್ರ ನೀವು ತತ್ಕ್ಷಣದಲ್ಲಿ ಎರಡೇ ದಿನದಲ್ಲಿ ಅವರಿಗೆ ಕೊಟ್ಬಿಟ್ರಿ. ಉಳಿದವರೆಲ್ಲ ನಿರಾಶ್ರಿತರಲ್ವೇನೋ ಅವರೆಲ್ಲ?
ಕೊಡ್ಲಿಲ್ಲ ಸರ್, ಕೊಡ್ಲಿಲ್ಲ ಕೊಡ್ಲಿಲ್ಲ ಅದನ್ನು ಮಾತ್ರ ಹೇಳ್ಬೇಡಿ, ಕೊಡ್ಲಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಬಿಡಿ ಬಿಡಿ ನೋಡಿ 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 ಅಲ್ಲಿ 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 ಕುತ್ಕೊಂಡು ಸಿದ್ದರಾಮಯ್ಯನವರು ಹೇಳಿದರು, ಎಲ್ಲವೂ ಎಲ್ಲವೂ ಹೇಳಿದ್ದಾರೆ, ಎಲ್ಲವೂ ಹೇಳಿದ್ದಾರೆ.
ಕೊಡುವ ಒಂದು ಆಲೋಚನೆ ಮಾತ್ರ ಮಾಡಿದ್ದು, ವಿಷಯ ಅಂತರ ಆಗ್ತದೆ, ಅದಕ್ಕೆ ಹೇಳಿದ್ದು ನಾನು ಅಷ್ಟೇ. ಮಾತಾಡಿ, ಕೊಡ್ಲಿಲ್ಲ ಹೇಳಿದಾರಷ್ಟೇ, ಕೊಡ್ಲಿಲ್ಲ. ಕೊಡುವ ಒಂದು ಪ್ಲಾನ್ ಇದೆ ಅಂತ ಹೇಳಿದ
ಇಲ್ಲ,
ಅಲ್ಲ, ಅದು ಹಾಗೆ
ಅಷ್ಟೇ, ಕೊಡ್ಲಿಲ್ಲ.
ಕೊಡಬೇಕಷ್ಟೇ, ವ್ಯವಸ್ಥೆ ನಡೀತಾ ಇದೆ.
ಹಾಗೆ ಅಷ್ಟು ಅಷ್ಟು ಹಾಗೆ
ಹ್ಮ್
ಹಾ,
ನಾವು ನೀವು ವಿಧಾನಸಭೆ ರೆಸೊಲ್ಯೂಷನಲ್ಲಿ ತರಬೇಕಾಗುತ್ತೆ ಸ್ವಾಮಿ. ಯಾಕಂತ ಹೇಳಿದರೆ ಪಕ್ಷಪಾತಿ ಧೋರಣೆ ಆಗುತ್ತೆ. ಯಾರಾದರೂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದರೆ ನಾನು ಸರತಿಯಲ್ಲಿ ಇದ್ದೆ, ಇವರಿಗೆ ಯಾಕೆ ಮುಂದೆ ಕೊಟ್ಟರು ಅಂತ ಹೇಳಿದರೆ ಅದೆಲ್ಲ ಆಗು ಅದೆಲ್ಲ ಫೇಲ್ ಆಗುತ್ತೆ, ಅದೆಲ್ಲ ಗೊತ್ತಿದೆ.
ಪಿ ಎಲ್ ಹಾಕಿದ್ರೆ ಹ್ಮ್
ಆದರೆ ಇವರಿಗೆ ಬೇಕಿರೋದೆಂತ ಗೊತ್ತುಂಟ ಮಾರ್ರೆ, ಈ ಮುಸ್ಲಿಂ ಓಟಿನ ಒಂದು ಗುಂಗಿದೆಯಲ್ಲ, ಅದರಿಂದ ಹೇಗಾದ್ರೂ ನೋಡಿ ಕಾಂಗ್ರೆಸ್ ಹೊರಗೆ ಬಂದರೆ ನೀವು ಎಲ್ಲರನ್ನು ಸಮಾನವಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಒಬ್ಬರ ಕಡೆಗೆ ಮಾತ್ರ ಅಲ್ಲ, ಅಯ್ಯೋ ಗಂಟಾಗಿ ಬೋರ್ಡ್ ಅದು ಬೇಡ, ಬಿಟ್ಟುಬಿಡಿ. ನಮಗೂ ಕೂಡ ಯಾವುದೇ ಓಟಿನ ಗೆಳಬೇಡ, ಒಳ್ಳೆ ಕೆಲಸ ಮಾಡೋಣ, ನಾವು ಒಳ್ಳೆ ಕೆಲಸ ಮಾಡೋಣ, ರಾಜ್ಯದಲ್ಲಿ ನೀವು ಕೂಡ ಒಳ್ಳೆ ಕೆಲಸ ಮಾಡಿ ಅದರ ಮುಖಾಂತರ ಜನರಿಗೆ ಹೋಗೋಣ.
Okay
ತದನಂತರ ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರು ಐದು ವರ್ಷ, ಅವರೆಲ್ಲಿದ್ರೆ ಇನ್ನೊಬ್ಬರು, ಈ ರೀತಿಯಾಗಿ ಮಾಡಬೇಕು. ಆದರೆ ಒಂದು ಒಂದರ ಹಿಂದೆ ಬಿದ್ದು ಆ ಒಂದು ಓಟಿಗೋಸ್ಕರ ಪಾಪ ಅವರೂ ಕೂಡ ಉದ್ಧಾರ ಆಗುವುದಿಲ್ಲ. ನಾವು ಕೂಡ ಅಕ್ರಮವಾಗಿ ಮಾಡಿದರೂ ಕೂಡ ನಮಗೆ ಬಲಕ್ಕೆ ಕಾಂಗ್ರೆಸ್ ನಿಲ್ಲುತ್ತೆ ಅನ್ನತಕ್ಕಂಥ ಒಂದು ವಿಶ್ವಾಸದಲ್ಲಿ ಅಕ್ರಮದಲ್ಲೇ ಹೋಗ್ತಾರೆ. ಆದ್ದರಿಂದ ಅವರು ಕೂಡ ಬದುಕಿನಲ್ಲಿ ಮೇಲೆ ಬರಬೇಕು ಅಂತ ಹೇಳಿದರೆ ಕಾನೂನನ್ನು, ಸಂವಿಧಾನವನ್ನು ನೀವು ಇಂಪ್ಲಿಮೆಂಟ್ ಮಾಡಿ, ಬೇರೆ ಏನೂ ಬೇಡ, ಬೇರೆ ಏನೇನು ಬೇಡ.
okay okay
ಆ ಮೊದಲೇ ಏನಾದರೂ ಮೊದಲೇ ಏನಾದರೂ ಕಾನೂನಿನ ಬಗ್ಗೆ ಕಾಳಜಿ ಇರ್ತಿದ್ರೆ ಅಲ್ಲಿ ಅಕ್ರಮ ಲೇಔಟ್ ಆಗ್ತಿರ್ಲಿಲ್ಲ. ವಾಸಿಂ ಬೇಗ್ bengaluru ಇನ ಕಾಂಗ್ರೆಸ್ ನಗರ ಉಪಾಧ್ಯಕ್ಷ ಆ ವಾಸಿ ವಾಸಿಂ ಲೇಔಟ್ ಅನ್ನು ಮಾಡ್ತಾನೆ ಇರಲಿಲ್ಲ. ಅವನನ್ನು ಹುಡುಕಿ ಸ್ವಾಮಿ, ಅವನ ಹತ್ರ ಏನೋ ಹಣ ಅವನು ತಗೊಂಡಿದ್ದಾನೋ ಅವನಂತ ಕಸಿದು ಆ ಬಡವರಿಗೆ ಕೊಡಿ. ಎಲ್ಲಾದರೂ ಕೂಡಲೇ ಆ ಒಂದು ಕೆಲಸ ಮಾಡಿದರೆ ನಾಲ್ಕು ಲಕ್ಷ ಐದು ಲಕ್ಷ ಮಾಡಿದರೆ ಎಲ್ಲಾದರೂ ಅಡ್ವಾನ್ಸ್ ಕೊಟ್ಟು ಒಂದು ಬಾಡಿಗೆ ಮನೆಯಲ್ಲಿ ಅವರು ಇರುವ ಒಂದು ವ್ಯವಸ್ಥೆ ಅವರವರೇ ಮಾಡಿಕೊಳ್ತಾರೆ. ಇದು ಬೀದಿಗೆ ತಂದದ್ದು ಕಾಂಗ್ರೆಸ್ ಅಂತ
ಆಗ ಬಿಜೆಪಿ
yes
ಹೇಳಲಿಕ್ಕೆ.
ಅಲ್ಲಿ ಇದ್ದದ್ದು
ಎರಡು ಸಾವಿರದ ಇಪ್ಪತ್ತ್ ಮೂರರ ನಂತರ ಯಾವ ಸರ್ಕಾರ ಇತ್ತು ಸ್ವಾಮಿ?
yes yes
ಯಾರು
ಇಪ್ಪತ್ಮೂರು ಒಂದೂವರೆ ವರ್ಷ, ಒಂದೂವರೆ ಎರಡು ವರ್ಷದಲ್ಲಿ ಆಗ್ತದ. ಆಗ ಜೈ ಭೀಮ್ ನಗರ ಇದ್ದದ್ದು ಯಾವಾಗ?
ನೋಡಿ, ಒಂದು ಸಿಂಪಲ್ ಸಿಂ ಯಾವ ಜೈ ಭೀಮಾ ಅಲ್ಲ ಅದು, ಮತ್ತೆ ನೀವು ಕೊಟ್ಟಂತ ಇದು ಇದು ಎರಡು ಸಾವಿರ ಎರಡು ಸಾವಿರದ
ಬಿಜೆಪಿ ಗೌರ್ಮೆಂಟ್ ಇದ್ದದ್ದು. ಅಂತ ಫೋಟೋ ಸಾವಿರ, ಅಂತ ಫೋಟೋ ಸಾವಿರ ಬೇಕಾ
okay
ಅಲ್ಲ,
ನಿಮ್ಗೆ?
okay okay ಅಲ್ಲ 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 ಓಕೆ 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 ಅಲ್ಲ
ನೀವು ಸ್ಯಾಟಲೈಟ್ ನಲ್ಲಿ ನೀವೇ ಹೋಗಿ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇರ್ತಕ್ಕಂಥ ಲೇಔಟ್ ನ ಫೋಟೋ, ಇವಾಗ ಇರ್ತಕ್ಕಂಥ ಲೇಔಟ್ ನ ಫೋಟೋ, ಆವಾಗ ಇದ್ದಂತ ಹೊಂಡವನ್ನು ಮುಚ್ಚಿ ಇವಾಗ ಇಲ್ಲಿ ಮಾಡಿದೆ.
ಇಪ್ಪತ್ತೆರಡರದ್ದು ಇಪ್ಪತ್ತೆರಡರದ್ದು ತೆಗೀರಿ ಫೋಟೋ.
ಅಲ್ಲಿರತಕ್ಕಂಥ ನೀವು ಬೀಳಿಸುವಾಗ ಅದು ಅದು ಕೂಡ ಸಂಪೂರ್ಣ ಸಾರಣೆ ಆಗಿರತಕ್ಕ ಆಗಿರತಕ್ಕಂಥ ಮನೆಗಳೆಲ್ಲ ನೆನಪಿರ್ಬೇಕು, ನೋಡ್ಬೇಕು ನೀವು ಅಲ್ಲಿ.
ಅಲ್ಲ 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 Dinesh, okay okay yes yes okay yes yes thank you thank you ಮೂವರಿಗೂ ಕೂಡ ಧನ್ಯವಾದಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಎಸ್, ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ NammatV.